ಉತ್ತಮ ಅಕಿಂಚನ್ಯ ಧರ್ಮ. ಇವತ್ತಾಗಲೇ 9 ದಿನ ಆಯಿತು. ಎಷ್ಟು ದಿನ ಆಯಿತಾ ಗೊತ್ತೇ ಆಗಲಿಲ್ಲ. 9 ದಿನ 10 ದಿನ ಆಯ್ತು ನಾ ಬಂದು. ಹೆಂಗೆ ಹೋತು 10 ದಿನ ಗೊತ್ತೇ ಇಲ್ಲ. ಆಕಿಂಚನ್ಯ, ಕಿಂಚಿತ್ ಅಂದರೆ ಸ್ವಲ್ಪನೂ ಏನೂ ಇಟ್ಕೋಬಾರ್ದು, ಎಲ್ಲ ಕೊಟ್ಬಿಡ್ಬೇಕು. ಮಾಡಿದ್ವಿ ಮೈಕ್ ಚಾಲು ಮಾಡಿದ್ರ. ಏನನ್ನು ಇಟ್ಕೋಬಾರ್ದು. ಏನನ್ನು ಅಂದರೆ ಏನು? ಏನೇನಿದೆ ನಮ್ಮ ಹತ್ರ? ಮತ್ತು ಏನಿದೆ ಅಂತ ಗೊತ್ತಾಗಬೇಕಲ್ಲ ಬಿಡೋಕ್ಕೆ ಮುಂಚೆ. ಒಟ್ಟು 24 ಪರಿಗ್ರಹಗಳಿದೆ ಮನುಷ್ಯನ ಹತ್ರ. ಎಷ್ಟು ಪರಿಗ್ರಹ ಇದೆ?
24.
24. 10 ಕಾಣುವಂಥದ್ದು, ಎಲ್ರಿಗೂ ಕಾಣಿಸುತ್ತೆ 10 ಪರಿಗ್ರಹ. ಇನ್ನು 14 ಪರಿಗ್ರಹ ಯಾರಿಗೂ ಕಾಣೋದಿಲ್ಲ. ಕೆಲವು ಕಾಣುತ್ತೆ, ಕೆಲವು ಕಾಣೋದಿಲ್ಲ. ಆ ಪರಿಗ್ರಹಗಳು ಯಾವ್ಯಾವುದು ಅಂತ ಹೇಳಿದರೆ, ಕ್ಷೇತ್ರ, ವಾಸ್ತು, ಹಿರಣ್ಯ, ಸುವರ್ಣ, ಧನ, ಧಾನ್ಯ, ದಾಸಿ ದಾಸ, ಕುಪ್ಯ, ಭಾಂಡ ಅಂತ ಹೇಳ್ತಾರೆ. ಕ್ಷೇತ್ರ ಅಂದರೆ ಹೊಲ, ವಾಸ್ತು ಅಂದರೆ ಮನೆ, ಹಿರಣ್ಯ ಅಂದರೆ ಬೆಳ್ಳಿ, ಸುವರ್ಣ ಅಂದರೆ ಬಂಗಾರ, ಧನ ಗೊತ್ತಿದೆ, ಧಾನ್ಯ ಎರಡೂ ನಿಮ್ಮ ಹತ್ರ ಇದೆ, ಹಣನೂ ಇದೆ, ಕಾಳು ಬೇಳೆಕಾಳು ಇದೆ, ಧಾನ್ಯ. ದಾಸಿ ದಾಸ ಆಕಳು ಕೂಡ ದಾಸಿ ದಾಸಕ್ಕೆ ಬರುತ್ತೆ. ಆಳುಗಳು ಕಾಳುಗಳೆಲ್ಲ ಇದ್ದಾರೆ. ಅದಾದಲೆ ಕುಪ್ಯ ಅಂದರೆ ಬಟ್ಟೆ, ಭಾಂಡ ಅಂದರೆ ಪಾತ್ರೆ. ಇಷ್ಟು ಇದೆಯೋ ಇಲ್ವೋ ನಿಮ್ಮ ಹತ್ರ? ಕೆಲವ್ರಿಗೆ ಹೊಲ ಇರುತ್ತೆ, ಕೆಲವ್ರಿಗೆ ಹೊಲ ಇರಲ್ಲ, ಕೆಲವ್ರು ಸ್ವಂತ ಮನೆ ಇರುತ್ತೆ, ಕೆಲವ್ರು ಸ್ವಂತ ಮನೆ ಇರಲ್ಲ. ಆದರೆ ಆಲ್ಮೋಸ್ಟ್ ಇದೆಲ್ಲವುದು ಕೂಡ ಎಲ್ಲರ ಹತ್ರನೂ ಒಬ್ಬರ ಹತ್ರ ಸ್ವಲ್ಪ, ಒಬ್ಬರ ಹತ್ರ ಜಾಸ್ತಿ, ಒಟ್ಟಿನಲ್ಲಿ ಇದೆ ಎಲ್ಲರ ಹತ್ರ. ಇದು ಕಣ್ಣಿಗೆ ಕಾಣುವಂಥದ್ದು, ಲೆಕ್ಕಕ್ಕೆ ಸಿಗುವಂಥದ್ದು. ಯಾರು ಕಣ್ಣಿಗೆ ಕಾಣುತ್ತೆ, ಲೆಕ್ಕಕ್ಕೆ ಸಿಗುತ್ತೆ, ಅದು ಬಾಹ್ಯ ಪರಿಗ್ರಹ. ಏನಂತಾರೆ ಅದಕ್ಕೆ?
ಬಾಹ್ಯ
ಬಾಹ್ಯ ಪರಿಗ್ರಹ ಅಂತ ಹೇಳ್ತಾರೆ. ಕಣ್ಣಿಗೆ ಎಲ್ರಿಗೂ ತಿಳಿಯುವಂಥದ್ದು. ಅಂತರಂಗ ಪರಿಗ್ರಹ 14 ಇದೆ. ಎಷ್ಟಿದೆ?
14.
ಅಂತರಂಗ ಅಂದರೆ ಮನಸ್ಸಿನಲ್ಲಿ ಇರುವಂತಹ ಪರಿಗ್ರಹಗಳು. ಹೊರಗೆ ಎಷ್ಟಿದೆಯೋ ಅದಕ್ಕಿಂತ ಹೆಚ್ಚು ಒಳಗಿದೆ. ನೋಡೋಕ್ಕೆ ಕಾಣಲ್ಲ, ನೋಡೋಕ್ಕೆ ಯಾರಿಗೂ ಕಾಣಲ್ಲ, ಆದರೆ ಹೊರಗಿರೋದಕ್ಕಿಂತ ಹೆಚ್ಚು ಒಳಗಡೆ ಇದೆ. ಯಾವುದು? ಮಿಥ್ಯಾತ್ವ. ಮಿಥ್ಯಾತ್ವ ಅಂದರೆ ಏನು ಅಂತ ಫಸ್ಟ್ ದಿನದಿಂದ ಹೇಳ್ತಿದ್ದೀನಿ. ನೀವು ಏನೇನು ಹೇಳ್ತೀರೋ ಅದು ಯಾವುದೂ ಮಿಥ್ಯಾತ್ವ ಅಲ್ಲ.
ಗಂಧ ಏರಿಸ್ದೆ, ಹೂ ಏರಿಸ್ದೆ, ಹಣ್ಣು ಏರಿಸ್ದೆ, ಕಾಯಿ ಏರಿಸ್ದೆ, ಬಾದಾಮಿ ಏರಿಸ್ದೆ, ಅದು ಮಿಥ್ಯಾತ್ವ ಅಲ್ಲ. ಅದೆಲ್ಲ ಅಜ್ಞಾನದಿಂದ ಮಾಡ್ತಿದ್ದೀರಾ. ನಿಮಗೆ ತಿಳಿದಿಲ್ಲ ನೀವೇನು ಮಾಡ್ತಿದ್ದೀರ ಅಂತ, ಅದಕ್ಕೆ ಮಾಡ್ತಾಯಿದ್ದೀರಾ. ಆದರೆ ಮಿಥ್ಯಾತ್ವ ಯಾವುದು? ಈ ಶರೀರನೇ ನಾನು ಅಂತ ತಿಳ್ಕೊಂಡಿದ್ದೀವಲ್ಲ, ಅದೇ ದೊಡ್ಡ ಮಿಥ್ಯಾತ್ವ. ಎಲ್ಲಿವರೆಗೆ ಜೀವಕ್ಕೆ ಈ ಶರೀರ ಬೇರೆ ನಾನು ಬೇರೆ, ಈ ಶರೀರದಲ್ಲಿ ನಾನು ಹಾಲು ನೀರು ಸೇರಿದ ಹಾಗೆ ಸೇರ್ಕೊಂಡು, ಹಾಲೊಳಗೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ರೆ ನೀರು ಆಮೇಲೆ ಕಾಣಿಸುತ್ತೇನೋ? ಹಾಗೆ ಈ ಶರೀರದಲ್ಲಿ ಆತ್ಮ ಸೇರ್ಕೊಂಡಿದ್ದಾನೆ, ಶಕ್ತಿ ರೂಪದಲ್ಲಿ ಇದ್ದಾನೆ. ಈ ಮೈಕ್ ಸ್ವಿಚ್ ಆಫ್ ಮಾಡಿದರೆ ಏನೂ ಕೆಲಸ ಮಾಡಲ್ಲ. ಇದರಲ್ಲಿ ಏನು ಕರೆಂಟ್ ಪಾಸ್ ಆಗ್ತಿದೆ ಅದರಿಂದ ಕೆಲಸ ನಡೀತಾ ಇದೆ. ಹಾಗೆಯೇ ಈ ಶರೀರದಲ್ಲಿ ಆತ್ಮ ಇದ್ದಾನೆ. ಯಾವ ರೂಪದಲ್ಲಿದ್ದಾನೆ? ಶಕ್ತಿ ರೂಪದಲ್ಲಿದ್ದಾನೆ. ಅವನಿರೋದ್ರಿಂದ ಕೆಲಸ ನಡೀತಾ ಇದೆ. ಅವನು ಎಲ್ಲಿವರೆಗೆ ಇರ್ತಾನೆ ಅಲ್ಲಿವರೆಗೆ ನಡೀತಾ ಇರುತ್ತೆ. ಎಲ್ಲಿವರೆಗಿದ್ದಾನೆ ಅಲ್ಲಿವರೆಗೂ ಅವನು ಶಿವ. ಎಲ್ಲರೂ ಅವನಿಗೆ ಗೌರವ ಕೊಡ್ತಾರೆ, ಮಾತಾಡಿಸ್ತಾರೆ, ಸನ್ಮಾನ ಮಾಡ್ತಾರೆ, ಪ್ರೀತಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆ ಶಕ್ತಿ ಹೊರಟೋಯ್ತು ಅಂದರೆ ಇದು ಶವ. ಆಮೇಲೆ ಒಂದು ಸೆಕೆಂಡು ಮನೆ ಒಳಗಡೆ ಇಟ್ಕೊಳ್ಳಲ್ಲ, ಬೇಗ ಹೊರಗೆ ಹಾಕಿ ಅಂತ. ಇದನ್ನು ಅರ್ಥ ಮಾಡಿಕೊಂಡು ಯಾರು ಒಂದು ದಿನ ಸುಟ್ಟು ಬೂದಿ ಆಗೋ ಶರೀರ ಏನಿದೆ ಇದು ಬೇರೆ ಇದೆ, ಇದನ್ನು ನಾನು ಇಲ್ಲೇ ಬಿಟ್ಟು ಹೋಗಬೇಕು, ಇದು ನನ್ನ ಜೊತೆ ಬರೋದಿಲ್ಲ. ಅದು ಬರೋದಿಲ್ಲ ಅಂದಮೇಲೆ ಯಾವುದು ಶಾಶ್ವತವಾಗಿದೆ, ಯಾವುದು ಇನ್ನೊಂದು ಕಡೆಗೆ ಹೋಗ್ತಾ ಇದೆ ಈ ಶರೀರವನ್ನು ಬಿಟ್ಟು ಯಾಕೆ ಹೋಗ್ತಿದೆ? ಅನಾದಿ 84 ಲಕ್ಷ ಯೋನಿ ಇದೆ. ಯೋನಿ ಅಂದರೆ ಜೀವ ಹುಟ್ಟುವಂಥ ಸ್ಥಾನಕ್ಕೆ ಯೋನಿ ಅಂತ ಹೇಳ್ತಾರೆ. ಯೋನಿ ಅಂದ್ರೇನು? ಜೀವ ಹುಟ್ಟುವಂಥ ಸ್ಥಾನ, ಅದಕ್ಕೆ ಯೋನಿ ಅಂತಾರೆ. ಎಷ್ಟಿದೆ ಅದು? 84 ಲಕ್ಷ ಇದೆ. ಆಮೇಲೆ ಅದರಲ್ಲಿ ಎಷ್ಟು ಭೇದಗಳಿದೆ? 199.5 ಕುಲ ಕೋಟಿ ಇದೆ. ಎಷ್ಟಿದೆ? 199.5 ಕುಲ ಕೋಟಿ. ಹೇಳ್ತಾರೆ ಸ್ಪೀಸೀಸ್ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ, ಫ್ಯಾಮಿಲಿ ಅಂತಾರೆ, ಸ್ಪೀಸೀಸ್ ಅಂತಾರೆ. ಆ ಕುಲಗಳಲ್ಲಿ ಈಗ ಬೆಕ್ಕಿನ ಜಾತಿಗೆ ಸೇರಿದ್ದು ಎಷ್ಟೊಂದಿದೆ. ಬೆಕ್ಕು, ಚಿರತೆ, ಹುಲಿ ಅದೆಲ್ಲ ಒಂದೇ ಥರ, ರೂಪ ಎಲ್ಲ ಒಂದೇ ಥರ ಇರುತ್ತೆ. ಸಿಂಹದ ಇದ್ರ ಬಂದಾಗ ನರಿ, ಸಿಂಹ, ತೋಳ ಅವೆಲ್ಲ ಒಂದೇ ರೀತಿ ಆಕಾರಗಳಿರುವಂಥದ್ದು. ಮಾವಿನ ಹಣ್ಣಲ್ಲಿ ಎಷ್ಟು ರೀತಿಯ ಮಾವಿನ ಹಣ್ಣಿದೆ, ಬಾಳೆಹಣ್ಣಲ್ಲಿ ಎಷ್ಟು ರೀತಿ ಬಾಳೆಹಣ್ಣಿದೆ, ಮನುಷ್ಯರಲ್ಲಿ ಎಷ್ಟು ಜನ ಇದ್ದಾರೆ? ಕೆಂಪಗಿರೋರಿದ್ದಾರೆ, ಬೆಳ್ಳಗಿರೋರಿದ್ದಾರೆ, ಎತ್ತರಕ್ಕಿರೋರು, ಗಿಡ್ಡಕ್ಕಿರೋರಿದ್ದಾರೆ, ಮೂಗು ಚಪ್ಪಟ್ಟೆ ಇರೋರಿದ್ದಾರೆ, ಕರ್ರಗಿರೋರಿದ್ದಾರೆ, ಮಸಿ ಥರ. ಮಿಡಲ್ ನಾವೆಲ್ಲ ಆ ಕಡೆಗೂ ಇಲ್ಲ ಈ ಕಡೆಗೂ ಇಲ್ಲ.
ನಾವು ಕಡೆ ಕರಿ ಅಂತಲೂ ಅನ್ನಿಸ್ಕೊಳ್ಳಲ್ಲ, ಈ ಕಡೆ ಬಿಳಿ ಅಂತಲೂ ಅನ್ಸ್ಕೊಳ್ಳಲ್ಲ. ಎಷ್ಟೊಂದು ರೀತಿ ಇದೆಯಲ್ಲ. ಇದನ್ನು 199.5 ಕೋಟಿ ಇದೆ ಇದರಲ್ಲಿ. ಅಷ್ಟು ಇದರಲ್ಲಿ ಎಲ್ಲ ರೀತಿ ಶರೀರವನ್ನು ಈ ಆತ್ಮ ಪ್ರವೇಶ ಮಾಡಿ ಬಂದುಬಿಟ್ಟಿದ್ದಾನೆ. ಇಂಥ ಶರೀರಕ್ಕೆ ಹೋಗಿದ್ದಾನೆ, ಇಂಥ ಶರೀರವನ್ನು ಧರಿಸಿದ್ದಾನೆ, ಇಂಥ ಶರೀರವನ್ನು ಧರಿಸಿಲ್ಲ ಅಂತಿಲ್ಲ. ಈ ಬಟ್ಟೆ ಈ ಶರೀರಕ್ಕೆ, ಆತ್ಮನಿಗೆ ಶರೀರನೇ ಬಟ್ಟೆ. ಆದ್ದರಿಂದ ಈ ಶರೀರ ಬಿಟ್ಟು ಹೋಗ್ತೀನಿ ಅಂದರೆ ನಾನು ಎಲ್ಲಿ ಹೋಗಬೇಕು? ಹಾಗಾದರೆ ಮುಂದೆ ನಾನು ಯಾವ ಶರೀರಕ್ಕೆ ಹೋಗಬೇಕು? ನಾಲ್ಕು ಗತಿಗಳಿದೆ. ನಾಲ್ಕು ಗತಿಗಳಲ್ಲಿ ದೇವಗತಿ, ಮನುಷ್ಯಗತಿ, ತಿರ್ಯಂಚಗತಿ, ನರಕಗತಿ. ಎಷ್ಟು ಗತಿ ಒಳ್ಳೆಯದು, ಎಷ್ಟು ಗತಿ ಕೆಟ್ಟದ್ದು? ಎರಡು ಚಲೋ, ಎರಡು ಕೆಟ್ಟ. ಯಾಕೆಂದರೆ ಎರಡರಲ್ಲಿ ಸುಖ ದುಃಖ ಎರಡೂ ಇದೆ, ಎರಡರಲ್ಲಿ ಬರೀ ದುಃಖನೇ ಇದೆ. ಮರಗಳು 10,000 ವರ್ಷಗಳವರೆಗೂ ಆಯಸ್ಸಿರುತ್ತೆ ಅವಕ್ಕೆ. ಒಂದೊಂದು ಮರ ಹತ್ತು, ಯಾವುದೇನು ಹೇಳ್ತೀವಿ ಸಾಗವಾನಿ ಅಂಥದ್ದಿಂಥ ದೊಡ್ಡ ದೊಡ್ಡ ಮರಗಳಿದೆಯಲ್ಲ ಕಾಡುಗಳಲ್ಲಿ, ಅವು ಹತ್ತತ್ತು ಸಾವಿರ ವರ್ಷ ಬದುಕುತ್ತಂತೆ ಆಲದ ಮರಗಳೆಲ್ಲ. ಹತ್ತತ್ತು ಸಾವಿರ ವರ್ಷದವರೆಗೂ ಚಳಿ ಇಲ್ಲ, ಮಳೆ ಇಲ್ಲ, ಗಾಳಿ ಇಲ್ಲ, ಎಲ್ಲದನ್ನು ಸಹನೆ ಮಾಡ್ಕೊಂಡು ಅದಕ್ಕೆ ಯಾರು ಒಬ್ಬರು ಹೋಗಿ ಛತ್ರಿ ಹಿಡಿಬೇಕಲ್ಲ. ಚಳಿ ಬಂದಾಗ ಹೀಟರ್ ಹಾಕಬೇಕು, ಬಿಸಿಲು ಬಂದಾಗ ಕೂಲರ್ ಹಾಕಬೇಕು. ಹಾಕಲ್ಲ ಹೋಗಿ. ಯಾರು ಮಾಡ್ತಿದ್ದಾರೆ ಅದಕ್ಕೆ ಸೇವೆನ? ಅದು ಅದೇ ರೀತಿ ನಿಂತು ದುಃಖವನ್ನು ಅನುಭವಿಸ್ತಾ ಇದೆ. ಎಲ್ಲ ಜೀವಿಗಳು ದುಃಖ ಅನುಭವಿಸಿದೆ. ನಿಗೋಧದ ಜೀವ, ಏಕೇಂದ್ರ ಜೀವ ಏನಿದೆ, ಸೂಕ್ಷ್ಮ ಜೀವ, ಅದು ನಾವು ಒಂದು ಉಸಿರು ತಗೊಳ್ಳುವಷ್ಟು ಸಮಯದಲ್ಲಿ 18 ಸಾರಿ ಹುಟ್ಟಿ 18 ಸಾರಿ ಸಾಯ್ತಾ ಇದೆ. ಊಟ ತಿಂಡಿ ಏನೂ ಇಲ್ಲ, ಎಷ್ಟು ಕಷ್ಟಪಡ್ತಿದೆ. ಇದನ್ನು ಅರ್ಥ ಮಾಡಿಕೊಂಡು ಯಾರು ಈ ಶರೀರದ ಚಿಂತನೆಯನ್ನು ಬಿಟ್ಟು ಆತ್ಮನಿಗೋಸ್ಕರ, ಆತ್ಮನ ಮುಂದಿನ ಜನ್ಮದಲ್ಲಿ ನನ್ನ ಆತ್ಮ ಒಳ್ಳೆ ಗತಿಯನ್ನು ಪಡ್ಕೋಬೇಕು, ಮುಂದೆ ನಾನು ಕೂಡ ಭಗವಂತನಾಗಬೇಕು, ಕರ್ಮನಾಶ ಮಾಡಬೇಕು, ಶಾಶ್ವತವಾದಂಥ ಸುಖವನ್ನು ಪಡೀಬೇಕು ಅಂತ ಪ್ರಯತ್ನ ಮಾಡ್ತಾರೆ, ಅವರಿಗೆ ಸಮ್ಯಕ್ ದರ್ಶನ ಆಗುತ್ತೆ. ಎಲ್ಲಿವರೆಗೆ ಈ ಶರೀರನೇ ನಾನು, ನನ್ನ ಮನೆ, ನನ್ನ ಮಕ್ಕಳು, ನನ್ನಿದು ಅಂತ ಹೇಳಿರ್ತೀವಿ, ಅಲ್ಲಿವರೆಗೂ ನಾವು ಮಿಥ್ಯಾತ್ವಿಗಳೇ ಇದ್ದೀವಿ. ಈ ಮಿಥ್ಯಾತ್ವ ಅನ್ನೋದು ಒಂದು ಪರಿಗ್ರಹ, ಆತ್ಮನ ಪರಿಗ್ರಹ. ಕ್ರೋಧ, ಮಾನ, ಮಾಯ, ಲೋಭ, ನಾಲ್ಕು ಕಷಾಯಗಳಿದೆ. ಇದು ನಾಲ್ಕಾಯಿತು, ನಾಲ್ಕು ಒಂದು ಐದಾಯಿತು.
ಹಾಸ್ಯ, ರತಿ, ಅರತಿ, ಶೋಕ, ಭಯ, ಜಿಗುಪ್ಸ, ಸ್ತ್ರೀವೇದ, ಪುರುಷವೇದ, ನಪುಂಸಕವೇದ 9 ಇದೆ. 9 5 14, 9 5 14. ಈ 14 ಅಂತರಂಗದ ಪರಿಗ್ರಹ ಇದೆ. ಇವುಗಳನ್ನು ಕೂಡ ನಾವು ಬಿಡಬೇಕು. ಆತ್ಮ ಹೆಣ್ಣು ಅಲ್ಲ, ಗಂಡು ಅಲ್ಲ, ನಪುಂಸಕನೂ ಅಲ್ಲ, ನಿರ್ವಿಕಾರಿ ಇದ್ದಾನೆ ಅವನು. ಅವನ ಅರೂಪಿ ಇದ್ದಾನೆ, ರೂಪ ಇಲ್ಲ ಅವನ ಹತ್ರ. ಆದ್ದರಿಂದ ಆ ಅರೂಪಿಯಾದಂತಹ ಶಾಶ್ವತನಾದಂತಹ ಅನಂತ ಕಾಲದವರೆಗೆ ಸುಖದಲ್ಲಿ ಸುಖವಾಗಿ ಇರುವಂತಹ ಜೀವ ಏನಿದೆಯಲ್ಲ, ಅದನ್ನು ಪಡ್ಕೊಳ್ಳೋದಕ್ಕೆ ಏನು ಮಾಡಬೇಕು? ಈ 24 ಪರಿಗ್ರಹಗಳನ್ನು ಬಿಡುವಂಥ ಪ್ರಯತ್ನ ಮಾಡಬೇಕು. ಅದಕ್ಕೇನು ಬೇಕು? ಸ್ವಾಧ್ಯಾಯ ಬೇಕು. ಯಾರು ಕೂತ್ಕೊಳ್ಳಿ, ಓದಕ್ಕೆ ಬರೋರು ಕೂತ್ಕೊಂಡು ಅರ್ಥ ಆಗಲಿ ಬಿಡಲಿ, ನಿಮ್ಗೆ ಅದನ್ನು ವಿವರಣೆ ಕೊಡೋಕ್ಕಾಗಲಿ ಬಿಡಲಿ. ವಿವರಣೆ ಕೊಡೋಕೆ ಅಷ್ಟು ಸುಲಭವಾಗಿ ಆಗೋದಿಲ್ಲ. ನಿಧಾನವಾಗಿ ಅಭ್ಯಾಸ ಮಾಡ್ತಾ ಮಾಡ್ತಾ ಜ್ಞಾನಾವರಣೀಯ ಕರ್ಮದ ಕ್ಷಯೋಪಶಮ ಆದಾಗ ಆದಾಗೆ ನಮ್ಮ ಬುದ್ಧಿ ಶಾರ್ಪ್. ಈಗ ಹೇಗೆ ಸಾಣೆ ಹಿಡಿತಾ ಮೊದಲು ಎಷ್ಟು ಮೊಂಡಿರಲಿ, ಅದು ತಿಕ್ಕುತ್ತಾ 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 ಅದು ಚೂಪಾಗುತ್ತಲ್ಲ ಆಮೇಲೆ. ಹಾಗೆ ಅಭ್ಯಾಸ ಮಾಡ್ತಾ ಮಾಡ್ತಾ ನಮ್ಮ ಬುದ್ಧಿನೂ ಚುರುಕು ಆಗತ್ತೆ. ವಿಶ್ವಾಸ ಬೇಕು. ಅಭ್ಯಾಸವನ್ನು ಮಾಡ್ತಾ ಹೋದರೆ ಇವತ್ತಿನ ಧರ್ಮ ಪ್ರವಚನ ಭಕ್ತಿ ಇದೆ. ಪ್ರವಚನ ಭಕ್ತಿ ಅಂದರೆ ಅದೇ, ಆಗಮವನ್ನು, ಶಾಸ್ತ್ರವನ್ನು ಪ್ರೀತಿ ಮಾಡೋದು, ಅದನ್ನು ಓದೋದು, ಅದನ್ನು ಓದಿಸೋದು, ಕಲಿಸೋದು, ಕಲಿಯೋದು, ಕಲಿಯೋರಿಗೆ ಸಹಾಯ ಮಾಡೋದು, ಶಾಸ್ತ್ರಗಳನ್ನ ಪ್ರಿಂಟ್ ಮಾಡಿ ಕೊಡೋದು, ಪ್ರವಚನವನ್ನು ಕೇಳೋದು. ಪ್ರವಚನ ಎಷ್ಟು ಕೇಳೋದ್ರಿಂದ ನಮ್ಗೆ ಎಷ್ಟು ತಲೆಗೆ ಹೋಗುತ್ತೋ ಅದಕ್ಕಿಂತ ನಾವೇ ಕುಳಿತುಕೊಂಡು ಅದನ್ನು ನಾಲ್ಕು ನಾಲ್ಕು ಸಾರಿ ಓದಿದಾಗ ಹೆಚ್ಚು ಅರ್ಥ ಆಗತ್ತೆ. ಕೇಳಬೇಕು, ಒಂದು ಸಲ ಕೇಳಿದ ಮೇಲೆ ಅದನ್ನು ಮತ್ತೆ ನಾವು ಓದಬೇಕು. ಆಚಾರ್ಯಶ್ರೀ ಗುರುದೇವ ಪ್ರತಿ ವರ್ಷ ಒಂದು ಸಾರಿ ಪದ್ಮಪುರಾಣವನ್ನು ಓದ್ತಿದ್ರಂತೆ. ಅಂದರೆ ಅವ್ರು ಎಷ್ಟು ದೀಕ್ಷಾ ತಗೊಂಡು 57 ವರ್ಷದಲ್ಲಿ, 57 ವರ್ಷ, ಅಷ್ಟು ವರ್ಷವೂ 57 ಸಾರಿ ಅವರು ಪದ್ಮಪುರಾಣ ಓದಿದರು. ಅವ್ರು ಹೇಳ್ತಿದ್ರು, ಬಹುತ್ ನಹಿ ಪಡ್ನ ಬಹುತ್ ಬಾರ್ ಪಡ್ನ. ಭಾಳ ಪುಸ್ತಕ ಇಟ್ಕೊಂಡು 10 ಪುಸ್ತಕ ಇದನ್ನು ಓದಿದೆ, ಇದನ್ನು ಓದಿದೆ, ಇದನ್ನು ಓದಿದೆ ಅಂತ ತೆಗೆದು ಹಾಕೋದ್ರಲ್ಲಿ ಏನೂ ಅರ್ಥ. ಅವ್ರು ಹೇಳ್ತಾರೆ, ಒಂದನ್ನೇ 10 ಸಲ ಓದು. ಮೊದಲನೇ ಸಲ ಅರ್ಥ ಆಗದಲ್ಲೇ ಇದ್ದಿದ್ದು ಎರಡನೇ ಸಲ ಅರ್ಥ, ಎರಡನೇ ಸಲ ಅರ್ಥ ಆಗದಲ್ಲೇ ಮೂರನೇ ಸಲ ಅರ್ಥ ಆಗ್ತದೆ. ಹೀಗೆ ನೀನು 10ನೇ ಸಾರಿ ಓದೋ ಹೊತ್ತಿಗೆ ಅದರಲ್ಲಿ ಕೊನೆ ಪಕ್ಷ 10 ಮುಖ್ಯಾಂಶಗಳಾದರೂ ನಿನ್ನ ತಲೆಗೆ ಅರ್ಥ ಆಗುತ್ತೆ. ಬಾರು ಬಾರು ಪಡು, ಮತ್ತೆ ಮತ್ತೆ ಓದಿದ್ದನ್ನೇ ಮತ್ತೆ ಮತ್ತೆ ಓದು. ಅದನ್ನು ಅನುಪ್ರೇಕ್ಷೆ ಅಂತ ಹೇಳ್ತಾರೆ. ಮತ್ತೆ ಮತ್ತೆ ಅದದ್ದೇ ಚಿಂತನೆಯನ್ನು ಮಾಡೋದು. ಭಾರಾಭಾವನ ಅಂತೀವಲ್ಲ, ಅದು ಮತ್ತೆ ಮತ್ತೆ ನೆನಪು ಮಾಡ್ಕೊಳ್ಳುವಂಥದ್ದು. ಇದರಿಂದ ಏನಾಗುತ್ತೆ, ನಮಗೆ ಯಾವುದನ್ನು ಸ್ವಾಧ್ಯಾಯ ಮಾಡೋದ್ರಿಂದ ಏನನ್ನು ಉಪಯೋಗ ಮಾಡಬೇಕು, ಏನನ್ನು ಉಪಯೋಗ ಮಾಡಬಾರ್ದು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಏನನ್ನು ಮಾತಾಡಬೇಕು, ಏನನ್ನು ಮಾತಾಡಬಾರ್ದು, ಯಾರ ಜೊತೆ ಕೂತ್ಕೋಬೇಕು, ಯಾರ ಜೊತೆ ಕೂತ್ಕೋಬಾರ್ದು, ಯಾರ ಜೊತೆ ಊಟ ಮಾಡಬೇಕು, ಯಾರ ಜೊತೆ ಊಟ ಮಾಡಬಾರ್ದು, ಎಲ್ಲಿ ಊಟ ಮಾಡಬೇಕು, ಎಲ್ಲಿ ಊಟ ಇವತ್ತಿಷ್ಟೆಲ್ಲ ಕಾಯಿಲೆ ಯಾಕೆ ಬರ್ತಿದೆ? ಹಿಂದೆ ಮನೇಲಿ ಉಣ್ಣೋರು ಹೊರಗೆ ಹೋಗೋರು, ಇವತ್ತು ಹೊರಗೆ ಉಣ್ತಾರೆ, ಮನೇಲಿ ಬಂದು ಇಡ್ತಾರೆ, ಅದಕ್ಕೆ ರೋಗ ಜಾಸ್ತಿ ಆಗಿದೆ. ಯೋಚನೆ ಹೌದಾ ಅಲ್ವೋ ಅಂತ. ಹಿಂದೆ ಮನೇಲಿ ಉಣ್ಣೋರು ಹೊರಗಡೆ ಹೋಗೋರು, ಇವತ್ತು ಹೊರಗೆ ಉಣ್ತಾರೆ, ಮನೇಲಿ ಬಂದು ಇಟ್ಕೋತಾರೆ. ಮತ್ತು ಕಾಯಿಲೆ ಕಾಯಿಲೆ ಆಗದೆ ಇದು ಚೆನ್ನಾಗೇ ಇದ್ದೆ, ಯಾಕಣ್ಣ ಇವತ್ತು ಬಾ ಹಿಂಗಾಯ್ತು? ಊರಿಗೆ ಊರಿಂದೆಲ್ಲ ತಗೊಬಂದು ಮನೇಲಿ ಇಟ್ಕೊಂಡು ಮತ್ತು ನಂಗೇನು ಕಾಯಿಲೆ ಬರಬೇಡ ಅಂದರೆ ಹೆಂಗಾಗೋದಾ? ಆದ್ದರಿಂದ ಏನು ಮಾಡಬೇಕು, ಏನು ಮಾಡಬಾರ್ದು. ಆಚಾರ್ಯ ಒಂದು ಕಡೆ ಹೇಳಿದರು, ಮನೇಲಿ ಮಾಡಿದ್ದನ್ನು ಹೊರಗೆ ತಿನ್ನಬೇಡ, ಹೊರಗೆ ಮಾಡಿದ್ದನ್ನು ಮನೇಲಿ ತಿನ್ನಬೇಡ ಅಂತ. ಪಾರ್ಸೆಲ್ ತೊಗೊಂಬಂದು ಮನೇಲಿ ತಿಂತೀರಲ್ಲ, ಏನು ಹೇಳಿದ್ರು? ಮನೇಲಿ ಮಾಡಿದ್ದು ತೊಗೊಂಡು ಹೊರಗೆ ತಿನ್ನಬಾರ್ದಂತೆ, ಹೊರಗೆ ಮಾಡಿದಂತ ಮನೇಲಿ ತಿನ್ನ. ಅಂದರೆ ನಿನ್ನ ಮನೆಯಲ್ಲಿ ನೀನು ಆಹಾರ ಮಾಡಿದ ಮೇಲೆ ಅಲ್ಲೇ ಕೂತ್ಕೊಂಡು ಇನ್ನೊಂದು ಸ್ವಲ್ಪ ಸಮಯ ಮಾಡಿ ಅಲ್ಲೇ ಊಟ ಮಾಡಿ ಹೊರಗೆ ಹೋಗು. ಯಾಕೆಂದರೆ ನಿನ್ನ ಮನೇಲಿ ನೀನು ಮಾಡ್ಕೊಳ್ಳೋಂಥ ಜಾಗ ಶುದ್ಧ ಇರುತ್ತೆ. ಅಲ್ಲಿ ಆಹಾರ ಮಾಡುವಾಗ ನೀವು ಹೊರಗಡೆ ತೊಗೊಂಡೋದೆ, ಎಲ್ಲೋ ಕೂತ್ಕೊಂಡು ಬಸ್ ಸ್ಟ್ಯಾಂಡಲ್ಲೋ ಅಲ್ಲೋ ಇಲ್ಲೋ ಎಲ್ಲೋ ಕೂತ್ಕೊಂಡು ತಿಂದೆ, ಅಲ್ಲಿ ಯಾರೋ ರೋಗಿಗಳಿದ್ರು ಅಕ್ಕಪಕ್ಕ, ಅವ್ರ ಉಸಿರು ತಾಕ್ತು, ಇದಾಯಿತು, ಏನಾಯಿತು, ಫುಡ್ ಒಳಗಡೆ ಸೇರ್ಕೊಂಡು ಹೋಯ್ತು ಒಳಗೆ, ನಿನಗೆ ಕಾಯಿಲೆ ಬರುತ್ತೆ. ಎಲ್ಲ ಕಡೆಯೂ ಜಾಗ ಸ್ವಚ್ಛ ಇರೋದಿಲ್ಲ. ಟ್ರೈನಲ್ಲಿ ತಿಂತೀವಿ, ಎಷ್ಟು ಹೊಲಸಿರುತ್ತೆ ಟ್ರೈನಲ್ಲಿ. ಮತ್ತು ಏನೇನು ಕೂತ್ಕೊಂಡು ಹೋಗ್ತೀರಿ, ಆ ಹೆಸರುಗಳೆಲ್ಲ ಕೇಳ್ತಾ ಇದ್ದರೆ ಹೊಟ್ಟೆಯಲ್ಲಿ ಕರಳೆ ಹೊರಗೆ ಬಂದಂಗೆ ಆಗುತ್ತೆ. ಅಂತಂಥ ಹೆಸರುಗಳನ್ನ ಹೇಳ್ಕೊಂಡು ತಿರುಗ್ತಾ ಇರ್ತಾರೆ. ಮತ್ತು ಯಾರೋ ಪುಣ್ಯಾತ್ಮರು ಜೈನರೇ ಬಿರಿಯಾನಿ ಎಂದು ನಾನು ಹೇಳಿದೆ, ಅದ್ಯಾವುದು ಯಾವ ಶಾಸ್ತ್ರದಲ್ಲಿ ಬರೆದಿದೆ ಅಂತ ಕೇಳಿದೆ ನಾನು. ಹೆಸರು ಹೇಳಲ್ಲ ನನ್ನ ಹೆಸರು, ಏಕೆಂದರೆ ಯಾವುದೇ ವ್ಯಕ್ತಿ ಇದು ಮಾಡೋದಿಲ್ಲ. ಕೇಳಿದೆ, ನಾನು ಹೇಳಿದೆ, ನಮ್ಮ ಭಾರತದ ಆಹಾರ ಪದ್ಧತಿಗಳಲ್ಲಿ ಅಷ್ಟೊಂದು ಹೆಸರುಗಳಿದೆ, ನಿಮ್ಗೆ ಇನ್ಯಾವುದೇ ಹೆಸರೇ ಸಿಗಲ್ವಾ ಇದಕ್ಕಿಡಕ್ಕೆ ಅಂತ. ಆಹಾರ ಒಳ್ಳೆ ಆಹಾರವನ್ನು ಮಾಡಿದ್ದೀರಾ, ಆದರೆ ಹೆಸರನ್ನು ಕೆಟ್ಟದಾಗಿ ಇಟ್ಟು ತಿಂತಾ ಇದ್ದೀರಾ, ಅದು ಪಾಪ ಹತ್ತತ್ತೆ.
ಇವೆಲ್ಲವುದನ್ನು ಅರ್ಥ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು? ಸ್ವಾಧ್ಯಾಯನ ಮಾಡಬೇಕು. ಸ್ವಾಧ್ಯಾಯ ಮಾಡಿದಾಗ ಮತ್ತೆ ಏನೂ ಇಟ್ಕೊಳ್ಬಾರ್ದು ಅಂತಂದರೆ ಮಹಾವ್ರತವನ್ನು ಸ್ವೀಕರಿಸಬೇಕಾಗತ್ತೆ. ಮಹಾವ್ರತ ಸ್ವೀಕರಿಸಿದ ಮಾತ್ರಕ್ಕೆ ನಾವು ಆಕಿಂಚನರಾಗೋಕ್ಕಾಗೋದಿಲ್ಲ. ನನ್ನ ಶಿಷ್ಯ, ನನ್ನ ಕಮಂಡಲು, ನನ್ನ ಪುಸ್ತಕ, ನನ್ನ ಪಿಂಚಿ, ನನ್ನ ಭಕ್ತರು ಬಹಳ ಇರುತ್ತಲ್ಲೂ ಮೋಹ ಭಾಳ ಕೆಟ್ಟದ್ದು. ಮೋಹ, ನೀವು ಶ್ರಾವಕರಾಗಿರಿ, ಮುನಿಯಾಗಿರಿ, ಎಲ್ಲೇ ಇದ್ದರೂ, ತ್ಯಾಗ ಮಾರ್ಗದಲ್ಲಿದ್ದರೂ, ಇದರಲ್ಲಿದ್ದರೂ, ಸಂಸಾರ ಮಾರ್ಗದಲ್ಲಿದ್ದರೂ ಮೋಹನೇ ನಮಗೆ ದುಃಖ ಕೊಡೋದು. ಆ ಮೋಹವನ್ನು ಗೆಲ್ಲಬೇಕು ಅಂದರೆ ಸ್ವಾಧ್ಯಾಯ ಮಾಡಬೇಕು. ಸ್ವಾಧ್ಯಾಯದಿಂದ ನಮಗೆ ಇವೆಲ್ಲ ಗೊತ್ತಾಗುತ್ತೆ, ಮಾಡಬೇಕಾದ್ದು ಮಾಡಬಾರದು ಏನೇನು ಅಂತ ಗೊತ್ತಾಗುತ್ತೆ. ಆಗ ಯಾವುದನ್ನು ಮಾಡಬಾರ್ದೋ ಅದನ್ನು ಬಿಡ್ತಾ ಹೋದ್ವಿ ಅಂದರೆ ನಮ್ಮಲ್ಲಿ ಆಕಿಂಚನ ಧರ್ಮ ಬರುತ್ತೆ. ಏನು ಮಾಡಬೇಕು? ಎಲ್ಲ ಪ್ರತಿ ಕ್ಷಣ ಹೇಳ್ತಿದ್ದಾರಲ್ವ ತಂದೆ ತಾಯಿ ಗುರುಗಳು ಎಲ್ಲರೂ ಹೇಳ್ತಾ ಇದ್ದಾರೆ, ಇದು ಕೆಟ್ಟದ್ದು, ಇದು ಕೆಟ್ಟದ್ದು, ಹೀಗೆ ಮಾಡಬೇಡಿ, ಹೀಗೆ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಏನೇನು ಕೆಟ್ಟದ್ದು ಅಂತ ಹೇಳ್ತಿದ್ದಾರೋ ಅದರಲ್ಲಿ ವಿಚಾರ ಮಾಡಿ ಯಾವುದನ್ನು ಬಿಡೋದಕ್ಕೆ ನಿಮ್ಮಿಂದ ಸಾಧ್ಯ ಇದೆ ಅದನ್ನು ಬಿಡ್ರಿ. ಎಲ್ಲ ಬಿಡಿ ಅಂತ ಹೇಳಲ್ಲ, ಎಲ್ಲದನ್ನು ಬಿಡೋಕ್ಕೂ ಆಗಲ್ಲ. ಯಾಕೆಂದರೆ ನಮ್ಮದೇನೋ ಒಂದು ಪರಿಧಿ ಇರುತ್ತೆ, ಅದರೊಳಗಡೆ ನಾವು ಅಷ್ಟನ್ನು ಬಿಟ್ಟು ಬದುಕೋದಕ್ಕೆ ಕಠಿಣ ಆಗಿರುತ್ತೆ. ಆದ್ದರಿಂದ ನಿಮ್ಗೆ ಎಷ್ಟು ಯಾವುದು ಸಾಧ್ಯ ಅದನ್ನು ವಿಚಾರ ಮಾಡಿ ಅದನ್ನು ಬಿಡ್ತಾ ಬಂದ್ರಿ ಅಂದರೆ ಏನಾಗುತ್ತೆ? ಹೇಳಿದ್ನಲ್ಲ, ಬಿಡು ಬಿಡು ಎನ್ನುವುದು ಜಿನಧರ್ಮ. ಭಗವಂತ ಎಲ್ಲವುದನ್ನು ಬಿಡು, ಮತ್ತೇನು ಮಾಡು? ಗಪ್ಕೊಂಡ್ರು ಏನೂ ಮಾಡಬೇಡ, ನೀ ಸುಖವಾಗಿರ್ಬೇಕಂದ್ರೆ ಏನೂ ಮಾಡಬೇಡ. ಏನಂತಾರೆ? ಗಪ್ಕೊಂಡ್ರು ಏನು ಮಾಡಬೇಡ, do nothing. ಆದ್ದರಿಂದ ಎಷ್ಟೆಷ್ಟು ಮನಸ್ಸನ್ನು ಶಾಂತವಾಗಿಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಷ್ಟಷ್ಟು ನಮ್ಮ ಮನಸ್ಸು ಶಾಂತವಾಗಿರುತ್ತೆ, ಅಷ್ಟಷ್ಟು ಕರ್ಮ ನಿರ್ಜರ ಆಗುತ್ತೆ. ಮನಸ್ಸು ಖಾಲಿ ಇತ್ತು, ಅಲ್ಲಿ ಯಾವುದು ಗೊಂದಲ ಇರಲಿಲ್ಲ ಅಂದರೆ ಅದೇ ಅಕಿಂಚನ ಧರ್ಮ. ಮನಸ್ಸಲ್ಲಿ ಗೊಂದಲಗಳು ಇರಬಾರ್ದು. ಮನಸ್ಸನ್ನು ಖಾಲಿ ಇಟ್ಕೋಬೇಕು. ಮುನಿಯಾಗಲಿ, ತ್ಯಾಗಿಯಾಗಲಿ, ಶ್ರಾವಕ ಆಗಲಿ, ಎಷ್ಟು ಮನಸ್ಸನ್ನು ಖಾಲಿ ಇಟ್ಕೊಳ್ಳೋದಕ್ಕೆ, ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ ಅಷ್ಟು ಆಕಿಂಚನ್ಯ ಧರ್ಮ ಅವರಲ್ಲಿರುತ್ತೆ. ಅವರು ಪಾಪದಿಂದ ದೂರ ಇರ್ತಾರೆ.
ಪಾಪದಿಂದ ದೂರ ಆಗಬೇಕು ಅಂದರೆ ಎಲ್ಲ ಖಾಲಿ ಆದಾಗಲೇ ಮೋಕ್ಷ. ಹೇಳಿದ್ನಲ್ಲ, ನಮ್ಮ ಸಿಂಬಲ್ ಎಷ್ಟಿದೆ ಹೇಳ, 14 ರಜ್ಜು ಎತ್ತರ ಇದೆ. ನಿಗೋದ ಕೆಳಗಡೆ ಬೇಸಲ್ಲಿದೆ, ಪಾಯ ಅಲ್ಲಿದೆ. ಅಲ್ಲಿಂದ 7 ರಜ್ಜು ಮೇಲೆ ಬಂದಿದ್ದೀವಿ, ಮಧ್ಯಲೋಕದಲ್ಲಿದ್ದೀವಿ. ಇಲ್ಲ ಮತ್ತೆ ಸಿದ್ಧಲೋಕ ಎಲ್ಲಿ ಎಷ್ಟರಲ್ಲಿದೆ? ಮುಕ್ತಿ ಲೋಕ 7 ರಜ್ಜು ಮೇಲಿದೆ. ಆ 7 ರಜ್ಜು ಮೇಲುಗೆ ಆತ್ಮ ಎಷ್ಟು ಶಕ್ತಿಶಾಲಿ ಇದ್ದಾನೆ ಅಂದರೆ ಯಾವ ಪೆಟ್ರೋಲ್ ಬೇಡ, ಯಾವ ರಾಕೆಟ್ ಬೇಡ, ಯಾವ ಇಂಜಿನ್ ಬೇಡ, ಅಷ್ಟು ಕರ್ಮ ನಾಶ ಆಯಿತು ಅಂದರೆ ಆ ಜ್ಞಾನಪುಂಜ ಐವುರುಳ್ರು ಇಷ್ಟು ಅಕ್ಷರ ಹೇಳುವಷ್ಟು ಟೈಮಲ್ಲಿ ಸಿದ್ಧಲೋಕ 14 ರಜ್ಜು ಮೇಲೆ ಹೊಟ್ಟೋಗ್ಬಿಡುತ್ತೆ. ಒಂದು ರಜ್ಜು ಅಂದರೆ ಎಷ್ಟು ಅಂತ ಹೇಳಿದ್ದೆ, ಇನ್ನೊಂದು ಸಲ ಹೇಳ. ಇಂದ್ರನ ವಿಮಾನ ನಾವು ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗಡೆ ಕೋಟ್ಯಾಂತರ ಮೈಲಿ ಸ್ಪೀಡಲ್ಲಿ ಹೋಗುತ್ತಂತೆ. ಎಷ್ಟು ಸ್ಪೀಡಲ್ಲಿ? ಕೋಟ್ಯಾಂತರ ಮೈಲಿ ಸ್ಪೀಡಲ್ಲಿ. ಅಂಥ ವಿಮಾನ ಒಂದು ವೇಳೆ ನಿರಂತರ 6 ತಿಂಗಳ ಕಾಲ ಹೋದರೆ ಎಷ್ಟು ದೂರ ಹೋಗ್ಬೋದು? ಒಂದು ಕಣ್ಣು ಮಿಟುಕಿಸಿ ಬಿಡೋದ್ರಲ್ಲಿ ಕೋಟ್ಯಾಂತರ ಮೈಲಿ ಸ್ಪೀಡಲ್ಲಿ ಹೋಗೋ ವಿಮಾನ 6 ತಿಂಗಳು ನಾನ್ ಸ್ಟಾಪು. ಭೂಮಿ ಮೇಲೆ ಸಿಗ್ನಲ್ ಇದೆ, ಆಕಾಶದಲ್ಲಿ ಸಿಗ್ನಲ್ ಇಲ್ಲ, ಹೋಗ್ತಿರುತ್ತೆ ನಿರಂತರವಾಗಿ. 6 ತಿಂಗಳು ಹೋದಷ್ಟು ಅದು ಒಂದು ರಜ್ಜು. ಎಷ್ಟದು? ಅಂಥ 7 ರಜ್ಜು ಮೇಲೆ ಇದೆ ಸಿದ್ಧಲೋಕ. ಆ ಸಿದ್ಧಲೋಕವನ್ನು ಇಲ್ಲಿ ತಪಸ್ಸನ್ನು ಮಾಡಿ ಕರ್ಮವನ್ನು ನಾಶ ಮಾಡಿದ ಜೀವ ಐವುರುಳ್ರು ಇಷ್ಟು ಅಕ್ಷರಗಳನ್ನು ಹ್ರಸ್ವಾಕ್ಷರಗಳನ್ನು ಉಚ್ಚಾರ ಮಾಡುವಷ್ಟು ಸಮಯದಲ್ಲಿ 7 ರಜ್ಜು ಹೋಗಿ ರೀಚ್ ಆಗುತ್ತೆ. ಅಲ್ಲಿಂದ ಮುಂದಕ್ಕೆ ಯಾಕೆ ಹೋಗೋದಿಲ್ಲ? ಯಾಕೆಂದರೆ ಅಲ್ಲಿ ಧರ್ಮಾಸ್ತಿಕಾಯ ಇಲ್ಲ. ಧರ್ಮಾಸ್ತಿಕಾಯ ಏನು ಮಾಡುತ್ತೆ? ನಮಗೆ ಚಲಿಸೋದಕ್ಕೆ ಸಹಾಯವನ್ನು ಮಾಡುತ್ತೆ. ಆದರೆ ಅಲ್ಲಿಂದ ಮುಂದಕ್ಕೆ ಧರ್ಮಾಸ್ತಿಕಾಯ ಇಲ್ದಲೇ ಇರೋದ್ರಿಂದ ಅಲ್ಲಿ ಹೋಗಿ ನಿಲ್ಲುತ್ತೆ, ಅಲ್ಲಿಂದ ಮುಂದಕ್ಕೆ ಹೋಗೋದಿಲ್ಲ. ಅದರಿಂದ ಆಕಿಂಚನ್ಯ ಅಂದ್ರೇನು? 24 ರೀತಿಯ ಪರಿಗ್ರಹಗಳನ್ನು ಸಂಪೂರ್ಣವಾಗಿ ತ್ಯಾಗ ಮಾಡೋದೇ ಶುದ್ಧ ಆಕಿಂಚನ್ಯ. ನಾವೇನು ಮಾಡ್ಬೋದು? ನಾವು ಕೂಡ ಬೀರುವಿನಲ್ಲಿ 200 ಸೀರೆ ಇದೆ ಅಂದರೆ ಹಳೆಯದೆಲ್ಲ ತೆಗೆದು ಯಾರ ಬಡವರಿದ್ದರೆ ಅನಾಥಾಶ್ರಮದವ್ರಿಗೆ ಯಾರಿಗಾರ ಕೊಟ್ಟು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಅದರಲ್ಲಿ ನಿಯಮ ಮಾಡ್ಬೋದು. ದೀದಿ ನಿಮ್ಗೆ ಎಷ್ಟು ನಿಯಮ ಇದೆ? 6 ಸೀರೆ ನಿಯಮ ಇದೆ. 30 ವರ್ಷ ಆಯಿತು 6 ಸೀರೆ ನಿಯಮ ಮಾಡಿ. ಯಾಕೆಂದರೆ ನಮ್ಮ ಕಡೆ ಮಳೆ ಜಾಸ್ತಿ, ಬೇಗ ಒಣಗಲ್ಲ. ನಮ್ಮ ದಪ್ಪ ಸೀರೆ 5 ದಿನ ಬೇಕು ಒಂದು ಸೀರೆ ಒಣಗಕ್ಕೆ. ಅದಕ್ಕೋಸ್ಕರ ಒಂದು ಸೀರೆ ಜಾಸ್ತಿ ಇಟ್ಕೊಂಡಿದ್ದೀವಿ. ಯಾಕೆಂದ್ರೆ ಯಾವಾಗ ಎಲ್ಲಿರ್ತೀನಿ ಅಂತ ಗೊತ್ತಿಲ್ಲ. ಆ ಕಡೆ ಹೋದ್ನೆ ಅಂದರೆ ಇಲ್ಲಿಗೆ 3 ಸೀರೆ ತಂದಿದ್ದೀನಿ ನಾನು. ಮೈ ಮೇಲೆ ಒಂದಿದೆ, 2 ಹೊರಗಡೆ ಇದೆ.
ಮಾಡ್ಕೋಬಹುದು, ಸಾಧ್ಯ ಇದೆ, ಸಾಧ್ಯ ಇಲ್ಲ ಅನ್ನುವಂಥದ್ದು ಏನೂ ಇಲ್ಲ. ಒಡವೆ ಅದನ್ನು ಮಿತಿ ಇಟ್ಕೋಬೋದು. ಎಲ್ಲವುದನ್ನು ಹೀಗೆ ಮಿತಿ ಮಾಡಿಕೊಂಡಾಗ ನಿಮ್ಮಲ್ಲೂ ಕೂಡ ಏನಾಗುತ್ತೆ, ಅಕಿಂಚನ್ಯ ಧರ್ಮ ಬರುತ್ತೆ. ಆ ಅಕಿಂಚನ್ಯ ಇವತ್ತು ಈ ಜನ್ಮದಲ್ಲಿ ಎಷ್ಟು ಪಾಲಿಸಿದ್ವಿ, ಇದು ಮುಂದೆ ಮುಂದೆ ಜನ್ಮದಲ್ಲಿ ಇನ್ನಷ್ಟು ಜಾಸ್ತಿ ಆಗುತ್ತೆ. ಹೀಗೆ ಜಾಸ್ತಿ ಆಗ್ತಾ ಆಗ್ತಾ ಒಂದು ಸಮಯದಲ್ಲಿ ನಮಗೆ ಅಂಥ ಒಂದು ಭಾವನೆ ಬರುತ್ತೆ. ಎಲ್ಲವುದನ್ನು ತ್ಯಾಗ ಮಾಡಿ ನಾವು ಕೂಡ ಮುನಿ ದೀಕ್ಷೆಯನ್ನು ಸ್ವೀಕಾರ ಮಾಡಿ ತಪಸ್ಸನ್ನು ಮಾಡಿ ಮೋಕ್ಷವನ್ನು ಪಡ್ಕೊಳ್ತಕ್ಕಂತಹ ಶಕ್ತಿ ನಮಗೂ ಕೂಡ ಬರುತ್ತೆ. ಜೈ ಬೋಲೋ ಜಿನವಾಣಿ ಮಾತಾ ಕೀ ಜೈ. ಪ್ರಭುದೇವ ತುಮಾರೆ ಪವಿತ್ರ ಮುಖ ಸೆ ನಿಸೃತ ಜೋ ಶೀತಲ್ ವಾಣಿ, जग जन मन के मल को धोती, अतः कहाती जिनवाणी। जयवंतो माँ जग में तब तक जब तक सूरज चांद रहे, शीश नवाते कर्म हरो माँ, अब तक हम विषयांत रहे, अब हम ना विषयांत रहे। जय बोलो जिनवाणी माता की।